ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿ. ಇವತ್ತು ಎಲ್ಲಿದ್ದೀನಪ್ಪ ಅಂತಂದ್ರೆ ನಮ್ಮ Vijayapura ನಗರದಲ್ಲಿರುವಂತಹ ಸ್ಟೇಷನ್ ರಸ್ತೆಯಲ್ಲಿರುವಂತಹ ಡಾಕ್ಟರ್ BR Ambedkar ಕ್ರೀಡಾಂಗಣದಲ್ಲಿ ಇದ್ದೀನಿ ರೀ. ಇವತ್ತೇನದಲ್ಲ ವಿಶೇಷವಾಗಿ HIV AIDS ಜನಜಾಗೃತಿಯ ಅಂಗವಾಗಿ ಏನದಲ್ಲ ಇಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನ ಆಯೋಜಿಸ್ಯಾರ ರೀ. ಅದೇ ರೀತಿ ಏನದಲ್ಲ ಇಲ್ಲಿ 18ರಿಂದ 25 ವಯಸ್ಸಿನ ಎಲ್ಲ ಶಾಲಾ ವಿದ್ಯಾರ್ಥಿಗಳು ಅಥವಾ ಕಾಲೇಜ್ ವಿದ್ಯಾರ್ಥಿಗಳಾಗಿ ಈ ಪಂದ್ಯಾವಳಿಗಳು ಏರ್ಪಡಿಸ್ಯಾರ.
Muddebihal Vijayapura GFCC Vijayapura HS Swami Vivekananda college Muddebihal, sorry, Swami Vivekananda college Muddebihal.
ಮತ್ತೇನದಲ್ಲ ಜಿಲ್ಲಾ ಮಟ್ಟದ ಏನದಲ್ಲ ಇದು ಪಂದ್ಯಾವಳಿ ಆಗಿರ್ತಾವ. Bijapur ಜಿಲ್ಲಾ ಮಟ್ಟದ ಈ ಪಂದ್ಯಾವಳಿಗಳು ಏರ್ಪಡಿಸ್ಯಾರ.
ತಾವು ಆಟವನ್ನು ಪ್ರವೇಶ ಮಾಡಬೇಕು.
ಅದೇ ರೀತಿ ಏನದಲ್ಲ ನೋಡೋಣ ಬರ್ರಿ, ಹಂಗ್ಯಾಂಗ ಆಡ್ತಾರ ಏನೇನು ಎಂತೆಂತ ಎಲ್ಲ ತೋರಿಸ್ತೀನಂತ, ಒಳಗೆ ಹೋಗುಣಂತ. ಅದೇ ರೀತಿ ನಾ Kannadiga Vinayak Vlogs ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸೋತವನನ್ನು ನೆನೆಯಲು ಬೇಡ, ಸೋತವನನ್ನು ನೆನೆಯಬೇಡ. ಸೋಲು ಅವನ ತಪ್ಪಲ್ಲ, ಸೋಲು ಅವನ ತಪ್ಪಲ್ಲ. ಸಮಯ ಸಂದರ್ಭ ಅವನನ್ನು ಸೋಲುವಂತೆ ಮಾಡುತ್ತದೆ, ಸಮಯ ಸಂದರ್ಭ ಅವನನ್ನು ಸೋಲುವಂತೆ ಮಾಡುತ್ತದೆ.
ನಿಮ್ಮ ಆಶೀರ್ವಾದ ಭಾಳ ಮುಖ್ಯ ಅದ್ರಿ ನನಗೆ. ಇನ್ಯಾಕ್ ತಡ, ಒಳಗೆ ಹೋಗುನು ನೋಡೋಣಂತ್ರಿ, ಹೆಂಗ ಆಟ ಆಡ್ತಾರ ಏನಂತ ಎಲ್ಲ ತೋರಿಸ್ತೀನಿ. ಇನ್ಯಾಕ್ ತಡ, ನಡೀರಿ.
4 minutes go.
ಅವ್ರ ಬತಾವ್.
ನಿಧಾನಗತಿಯಿಂದ ಸಾಗ್ತಾ ಇದೆ.
ತುಂಬಾ ರೋಚಕ ಹಣಾಹಣಿ.
ಮೇಲೆ ದಾಳಿ ಕಾದು ನೋಡುವ ನಿರೀಕ್ಷೆಯಲ್ಲಿ.
और बताओ. अच्छा हो देख मैं.
ಎಚ್ಐವಿ ಜಾಗೃತಿಗಾಗಿ ಕಬಡ್ಡಿ ಪಂದ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಾಳಿ ಭಾಗದಲ್ಲಿ ಮೂಡಿ ಬಂದು ಆಟಗಾರರ ಮೇಲೆ ದಾಳಿ.
हाँ.
ಅದ್ಭುತವಾದಂತಹ ಒಂದು ಕಿಕ್ ಮಾಡ್ತಾ ಇದ್ದಾರೆ. ಕಿಕ್ ಮಾಡುವಲ್ಲಿ ಯಶಸ್ಸನ್ನು ಕಾಣಿದ್ದಾರೆ. ಸ್ವಾಮಿ ವಿವೇಕಾನಂದ ಕಾಲೇಜ್ ಮುದ್ದೇಬಿಹಾಳ್, ಸ್ವಾಮಿ ವಿವೇಕಾನಂದ ಮುದ್ದೇಬಿಹಾಳ್.
रांदेले बात कर तो.
10-5ರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಮತ್ತೆ ಇಲ್ಲಿ India ಜರ್ಸಿ ನಂಬರ್ 1 ವೇಗದ ದಾಳಿಗಾರ, ಹಲವಾರು ಬಾರಿ ಯಶಸ್ಸನ್ನು ಕಾಣುವಂತಹ ದಾಳಿಗಾರ.
ऐसा का है? हाँ चलेगा.
ತಂಡದ ಮೇಲೆ ದಾಳಿ, ಸೂಪರ್ ಟ್ಯಾಕಲ್ ಆಪರ್ಚುನಿಟಿ ಕಾದು ನೋಡುವ ನಿರೀಕ್ಷೆಯಲ್ಲಿ.
हाँ.
ಸ್ಥಾನ ಪಡೆಯುವಂತ ತಂಡಕ್ಕೆ ನಮ್ಮ Vijayapura ಜಿಲ್ಲೆಯ ದೈಹಿಕ ಶಿಕ್ಷಣ ಉಪನ್ಯಾಸಕರ ಸಂಘದ ಕಾರ್ಯದರ್ಶಿಯಾದಂತ
ಚತುರ್ಥ ಬಹುಮಾನ 3,000 ರೂಪಾಯಿಯನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ.
ಬಿಜಾಪುರಕ್ಕೆ ಬಂದಿರಿ. ಈ ಎಲ್ಲಾ ಗೆಸ್ಟ್ ಹೋದ ಒಂದ್ ಸ್ವಲ್ಪ
ಫೋಟೋ ಕಾರ್ಯಕ್ರಮ ಮಾಡ್ರಿಲ್ರಿ ಸರ್. ಎಚ್ಐವಿ ಏಡ್ಸ್ ಹಾಗೂ ರಕ್ತದಾನದ ಕುರಿತು ತೀವ್ರ ಆಯುಸಿ ಕಾರ್ಯಕ್ರಮದ ಜಿಲ್ಲಾ ಮಟ್ಟದ ಈ ಕಾರ್ಯಕ್ರಮದ ಅಂತಿಮ ಸ್ಪರ್ಧೆಯ ಒಂದು ಟಾಸ್ ಕಾರ್ಯಕ್ರಮವನ್ನ ನಮ್ಮ ಜಿಲ್ಲಾ ಕಾರ್ಯಕ್ರಮ ಅಧಿಕಾರಿಗಳಾದಂಥ ಡಾಕ್ಟರ್ ಮಲ್ಲನಗೌಡ ಬಿರಾದಾರ್ ಸರ್ ಅವರು ನೆರವೇರಿಸಿಕೊಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ.
ಕ್ಯಾಶರ್ ಕೊಡುವುದು. ಈ ಫೈನಲ್ ಪಂದ್ಯದಲ್ಲಿ ಗೆದ್ದಂತ ತಂಡಕ್ಕೆ ಒಂದು ವಿಶೇಷ ಬಹುಮಾನವನ್ನ ನಮ್ಮ ದೈಹಿಕ ಶಿಕ್ಷಣ ಉಪನ್ಯಾಸಕರ ಸಂಘ.
ಒಂದು ಯಶಸ್ವಿ ಇಲಾಖೆಯಿಂದ ಮಾತಾಡಬೇಕು. ದಯವಿಟ್ಟು ಕ್ಯಾಪ್ಟನ್ ಮಾತ್ರ ಮಾತಾಡ್ಬೇಕು. ಕ್ಯಾಪ್ಟನ್ ಬೇರೆಯವರು ಎಲ್ಲರೂ ಮಾತಾಡಕ್ ಅವಕಾಶ ಇರಂಗಿಲ್ಲ. ಇದು ಅಂತಿಮ ಹಣಾಹಣಿ. ಸುಮಾರು ಪಂದ್ಯಗಳ ನಂತರ ಇವತ್ತು Vijayapura ಜಿಲ್ಲೆಯಲ್ಲಿ ನಡೀತಕ್ಕಂಥ ಕಬಡ್ಡಿ ಪಂದ್ಯಾವಳಿಯ ಅಂತಿಮ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಉತ್ತಮ ತಂಡದಿಂದ ಸಂಘಟಿತ ಹೋರಾಟ ನಡೀತಾ ಇದೆ. ಉತ್ತಮವಾದಂತ ರೈಡ್, ಉತ್ತಮವಾದಂತ ರೈಡ್, ಉತ್ತಮವಾದಂತ ರೈಡ್. ಇಲ್ಲಿ ವಿಜೇತರಾದಂತ ಪ್ರಥಮ ಸ್ಥಾನವನ್ನು ಪಡೆದಂತ ತಂಡ ಪಂದ್ಯಾವಳಿಯಲ್ಲಿ ಭಾಗವಹಿಸಬೇಕಾಗತ್ತೆ. ಸಂಭವನೀಯವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೀತಿರಬಹುದು. ಈಗಾಗಲೇ ರಾಜ್ಯ ಮಟ್ಟದ ಅಧಿಕಾರಿಗಳು ಈ ವಿಷಯವಾಗಿ ಚರ್ಚೆ ಮಾಡಿದ್ದಾರೆ. ಸುಮಾರು ಇಡೀ ರಾಜ್ಯದಾದ್ಯಂತ 10 ಜಿಲ್ಲೆಗಳಿಂದ ಪ್ರಥಮ ಯಾವುದೇ ಭಾಗವಹಿಸಲು ಅವಕಾಶವಿರುತ್ತದೆ. ಕೇವಲ ಇಡೀ ರಾಜ್ಯದಾದ್ಯಂತ 10 ಜಿಲ್ಲೆಗಳಲ್ಲಿ ಕಬಡ್ಡಿ ಪಂದ್ಯಾವಳಿ ಪ್ರಪ್ರಥಮ ಬಾರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕದಿಂದ ನಡೀತಾ ಇರ್ತದೆ. ಆದ್ದರಿಂದ ಬೋನಸ್ ಆನ್ ಇರುತ್ತೆ. ಉತ್ತಮವಾದಂತ ಹಿಡಿತ ನಿಡಗುಂದಿ ತಂಡದಿಂದ. ಈಗ ದಾಳಿ ಮಾಡ್ತಾ ಇದ್ದಾರೆ ನಿಡಗುಂದಿ ತಂಡದ ಆಟಗಾರರು. ಉತ್ತಮ ಹೋರಾಟ, ಅಂತಿಮ ಹಣಾಹಣಿ ಮತ್ತು ಪ್ರಶಸ್ತಿಗಾಗಿ ಬಳ್ಳಾರಿ, ಕೊಪ್ಪಳ, ಬಾಗಲಕೋಟೆ, ಬೆಳಗಾವಿ, Vijayapura ಇಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ 8 ಜಿಲ್ಲೆಗಳಲ್ಲಿ ಕಬಡ್ಡಿ ಪಂದ್ಯಾವಳಿ ಮುಕ್ತಾಯವಾಗಿದ್ದು, ಆ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದಂಥ ತಂಡ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾಗತ್ತೆ. ಇದು ಅಂತಿಮ ಹಣಾಹಣಿ. ಬೆಳಗ್ಗೆಯಿಂದ ಸುಮಾರು ತಂಡಗಳು ಸಾಕಷ್ಟು ಇಷ್ಟೊಂದು ಉತ್ಸುಕತೆಯಿಂದ ಸುಮಾರು ತಂಡಗಳು ಭಾಗವಹಿಸಿ, ಬೆಳಗ್ಗೆಯಿಂದ ಸಾಕಷ್ಟು ತಂಡಗಳು ಭಾಗವಹಿಸಿ ಆಟಗಾರರ ಜೊತೆ ಮಾತಾಡಬಾರ್ದು.
ಒಂದು Vijayapura ಜಿಲ್ಲೆ ಉತ್ತಮವಾದಂತಹ ಅಂಕಣ ಇದು. ಡಾಕ್ಟರ್ BR Ambedkar ಕ್ರೀಡಾಂಗಣದಲ್ಲಿ ಒಂದು ಉತ್ತಮವಾದ ಅಂಕಣದಲ್ಲಿ ಕೊನೆಯ ಪಂದ್ಯ ಅಂತಿಮ ನಡೀತಾ ಇದೆ. ಉತ್ತಮವಾದಂಥ ದಾಳಿ ನಿಡಗುಂದಿ ತಂಡದಿಂದ. ಉತ್ತಮವಾದಂಥ ದಾಳಿ ಮುದ್ದೇಬಿಹಾಳ ತಂಡದಿಂದ. ಉತ್ತಮವಾದಂಥ ದಾಳಿ ನಿಡಗುಂದಿ ತಂಡದಿಂದ.
ಬಾಲು, ಏ ಬಾಲು, ರೆಡಿ ಆಗೋ. ಹಾ, ವಾರ್ಮಪ್ ಮಾಡು.
ವಿಜಯಶಾಲಿಯಾದಂಥ ತಂಡ ಪ್ರಶಸ್ತಿ ಹಾಗೂ ಟ್ರೋಫಿ, 10,000 ರೂಪಾಯಿಗಳ ನಗದು ಬಹುಮಾನ, ಅದರ ಜೊತೆಗೆ ರಾಜ್ಯ ಮಟ್ಟದಲ್ಲಿ ನಡೆತಕ್ಕಂಥ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ಒಟ್ಟು 10 ತಂಡಗಳಿಗೆ ಅವಕಾಶ ಇರುತ್ತದೆ. 10 ಜಿಲ್ಲೆಗಳಿಂದ 10 ತಂಡಗಳು. ಈಗ ದಾಳಿ ಮುಂದುವರಿತಾ ಇದೆ ಎರಡನೇ ಹಾಫ್ನಲ್ಲಿ, ಸೆಕೆಂಡ್ ಹಾಫ್ನಲ್ಲಿ. ಉತ್ತಮವಾದಂಥ ದಾಳಿ. ಉತ್ತಮವಾದಂಥ ದಾಳಿ. ಯಾರು ಒಳಗಡೆ ಅಂಕಣದ ಒಳಗಡೆ ಯಾರು ಪ್ರವೇಶ ಮಾಡಬಾರ್ದು ಆಟಗಾರರು ಬಿಟ್ಟು. ಎಲ್ಲರ ಉತ್ತಮವಾದಂಥ ದಾಳಿ. ನಿಡಗುಂದಿ ತಂಡದ ಆಟಗಾರರಿಂದ ದಾಳಿ ಮುಂದುವರಿತಾ ಇದೆ. ಉತ್ತಮವಾದಂತ ದಾಳಿ.
ಉತ್ತಮವಾದಂಥ ಹಿಡಿತ ಮುದ್ದೇಬಿಹಾಳ ತಂಡದ ಆಟಗಾರರಿಂದ. ಉತ್ತಮವಾದಂಥ ಹಿಡಿತ ಮುದ್ದೇಬಿಹಾಳ ತಂಡದ ಆಟಗಾರರಿಂದ. ಒಟ್ಟು 11 ಅಂಕಗಳ ಅಂತರ ಬೇಡ ಮೇಲೆ. ಸಾಕಷ್ಟು ಪಂದ್ಯಾವಳಿಯ ರೋಚಕತೆಯನ್ನು ನಾವು ಕಂಡಿದ್ದೇವೆ. ಒಟ್ಟು ಯಾರು ಮಾತನಾಡಬಾರ್ದು. ನಿರ್ಣಾಯಕರು ನಿರ್ಧಾರ ಮಾಡ್ತಾರೆ. ಉತ್ತಮವಾದಂತ ರೈಡ್ ಮಾಡಿದಂತ ಆಟಗಾರರಿಗೆ ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡಬೇಕು. Super raid, super raid. Nidagundi ತಂಡದ ಆಟಗಾರರಿಂದ ಸೂಪರ್ ರೈಡ್.
ಉತ್ತಮವಾದಂತ ಹಿಡಿತ, ಉತ್ತಮವಾದಂತ ಹಿಡಿತ, ಆಲ್ ಔಟ್. ಕ್ಷಣಗಳಿಗೆ ಸಾಕ್ಷಿ ಆಗ್ತಾ ಇದೆ. ಎರಡು ತಂಡಗಳು ಉತ್ತಮವಾದಂತ ಪ್ರದರ್ಶನ ನೀಡ್ತಾ ಇದ್ದಾರೆ. ಉತ್ತಮವಾದಂತ ದಾಳಿ ನಿಡಗುಂದಿ ತಂಡದ ಆಟಗಾರರಿಂದ. ನಿರ್ಣಾಯಕರು ನಿರ್ಣಯ ಅಂತಿಮ. ಸಮಯೋಚಿತವಾದಂತ ದಾಳಿ, ಸಮಯೋಚಿತ ದಾಳಿ. ಎಲ್ಲರೂ ಕೂಡ ಮುದ್ದೇಬಿಹಾಳ ತಂಡದ 2 ಅಂಕಗಳನ್ನು ಪಡೆದಿದ್ದಾರೆ. ಉತ್ತಮ ದಾಳಿ ನಿಡಗುಂದಿ ಕಾಲೇಜಿನ ದಾಳಿಗಾರರಿಂದ. ಬಹಳ ರಣರೋಚಕ, ಅತಿ ರೋಚಕ ಪಂದ್ಯ ಬೇಕು. ಯಾಕಂದ್ರೆ ಇದು ಅಂತಿಮ ಪದ ಮುಕ್ತಾಯ. ಮುದ್ದೇಬಿಹಾಳ ತಂಡ ವಿಜಯಶಾಲಿಯಾಗಿ ಅಂತಿಮ ಘಟ್ಟದಲ್ಲಿ ವಿಜಯಶಾಲಿಯಾಗಿದೆ. ಈ ತಂಡ ಮುಂದೆ ನಡೆಯುವಂತ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಅರ್ಹತೆಯನ್ನು ಪಡಿತಾ ಇದೆ. ಅದೇ ರೀತಿ ಪ್ರಥಮ ಸ್ಥಾನ ಪಡೆದು ಪ್ರಶಸ್ತಿ ಮತ್ತು 10,000 ರೂಪಾಯಿಗಳ ನಮ್ಮ ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕದ ಸಿಬ್ಬಂದಿಗಳು, NGO ಸಿಬ್ಬಂದಿ ಮತ್ತು.
ಮಟ್ಟದ ಏನು ಸ್ಪರ್ಧೆಯಲ್ಲಿ ಭಾಗವಹಿಸುವಂತ ಕರೆ ತಮಗೆ ಆಮೇಲೆ ತಿಳಿಸ್ತೀವಿ. ಕಾಲೇಜಿಗೆ ಕೂಡ ಆದೇಶವನ್ನು ನಮ್ಮ ಕಾರ್ಯಕ್ರಮ ಅಧಿಕಾರಿಗಳ ಮೂಲಕ ಕಳಿಸ್ಕೊಡ್ತೀವಿ. ಅದಕ್ಕೆ ಇವಾಗ ಸ್ವಾಮಿ ವಿವೇಕಾನಂದ ಕಾಲೇಜ್ ಮುದ್ದೇಬಿಹಾಳ ಈ ತಂಡದ ಆಟಗಾರರು ಹಾಗೂ ಕೋಚ್ ಅವರು ಈ ವೇದಿಕೆಗೆ ಆಗಮಿಸಿ 10,000 ರೂಪಾಯಿ ನಗದು ಬಹುಮಾನ, 10,000 ನಗದು ಬಹುಮಾನ, ಟ್ರೋಫಿ ಹಾಗೂ ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಈ ತಂಡದ ನಾಯಕರಲ್ಲಿ ಹಾಗೂ ಕೋಚ್ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ನಮ್ಮ ಈ ಒಂದು.